ಅನಿತಾ, ಅನಿತಾ, ಅನಿತಾ.
ಏನಪ್ಪ?
ಓ ಅಮ್ಮ, ನೀವ್ಯಾರು?
ಯಾರು? ನಾನು ಮನೆ ಪಕ್ಕದೋಳು. ಯಾಕೆ ಕೂಕತ್ತಿದ್ಯೆ?
ಓ, ಈ ಮನೆಯವ್ರು ಯಾರು ಇಲ್ವಾ?
ಪಕ್ಕನೋ ಅಣ್ಣು ಎಲ್ಲ ಹೋಗಾರ, ಬೆಣ್ಣಿದೇನೋ.
ಒಂದು ಸ್ವಲ್ಪ ಕರಿಬೇಕಾಗಿತ್ತು.
ಸರಿ ಸರಿ, ಗಾಯದ ತಮ್ಮ ಅಲ್ವವ ನೀನು?
ಹಾಂ, ಗಾಯತ್ರಿ ತಮ್ಮನೇ.
ಕರಿತೀನಿರಪ್ಪ, ಕರಿತೀನಿ. ಮಗ ಅನಿತಾ, ಅದು ಯಾರೋ ಕರಿತಾರ ನೋಡಿಲಿ, ಬನ್ನಿ ಹೋಗಿರಿ. ಇಲ್ಲ ಕತ್ತೆವ, ಬರ್ತೀನಿ ಆಮೇಲೆ. ನಿಮ್ಮ ಅವ್ವ ಬತ್ತೆಯ? ಯಾರೋ ಕರಿತಾರ ನೋಡು, ಗಾಯತ್ರಿ ತಮ್ಮ ಏನೋ. ಹ್ಞೂ ಸರಿ ಆಯ್ತು. ಏನು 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 ಹೇಳಿ ನಿನ್ ಪ್ರಾಬ್ಲಮ್? ಯಾಕೆ ಬಂದಿದ್ದೀನಿ ನೀನು?
ಯಾಕೆ ಅನಿತಾ, ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀನಿ ನೀನು? ನಾನು ಏನು ಮಾಡಿದ್ದೀನಿ? ನನ್ನ ಮೇಲೆ ಯಾಕೆ ಇಷ್ಟು ಕೋಪ ನಿನಗೆ?
ನಿಂಗೆ ದೊಡ್ಡ ನಮಸ್ಕಾರ. ನಿನ್ನಂತ ಸುಳ್ಳುಗಾರನ್ನ, ನಿನ್ನಂತ ಮೋಸ್ಗಾರನ್ನ ನಿಜಕ್ಕೂ ನಾನು ಎಲ್ಲೂ ನೋಡಿಲ್ಲ. ನಾನು ಈ ಪ್ರಪಂಚದ ಮೇಲೆ ಹುಡುಕಿದ್ರು ನಿನ್ನಂತ ಸಿಗಕ್ಕಿಲ್ಲ ಮಾತ್ರ. ದೇವ್ರನಾಗೂ ಹೇಳ್ತೇವನಿ, ಏನ್ ಸುಳ್ಳು ಮನ್ಸ ಸುಳ್ಳು ಹೇಳ್ತಾರೆ, ಯಾರು ಸುಳ್ಳು ಹೇಳ್ದಾನೆ ಇರಕ್ಕಿಲ್ಲ. ಈ ತರ ಸುಳ್ಳ, ಈ ತರ ಸುಳ್ಳ, ಯಪ್ಪ ಭಗವಂತಕಂತ ಹೋಗು. ಸುಳ್ಳುವೆ ಒಂದು ಅಳತೆ ಪ್ರಮಾಣದಲ್ಲಿ ಹೇಳ್ಬೇಕು ಹೊರ್ತು ಲೆಕ್ಕಾಚಾರ ಇಲ್ದಂಗೆ ಹೇಳೋದಲ್ಲ ಸುಳ್ಳ. ಮದುವೆ ಆಗಿ ಇರೋ ನೀನು ನನ್ನದು ಹೆಂಗ್ ಮತ್ತೆ ಪ್ರೀತಿಸ್ತೀನಿ ಅಂತ ಹೆಂಗೆ ಹೇಳ್ದೆ ನೀನು? ನನಗೆ ಒಪ್ಕೊಳ್ದ ಸರಿ ಆಯ್ತು. ಒಪ್ಕೊಬಿಟ್ಟಿದ್ರೆ ಓಹೋ, ಇಬ್ರಲ್ಲಿ ಇರ್ತಿದ್ರು ಕಟ್ಕೊಬಿಡಿವ ನೀನು ಹಂಗಾರೆ. ಇಬ್ರಲ್ಲಿ ಇರ್ತಿದ್ರು ಕಟ್ಕೊಂಡು ಬಾಳ್ಸಕ್ಕೆ ಯೋಗ್ಯತೆ ಆಯ್ತದ ನಿನ್ಗೆ? ನಿಂದ ನೀನು ಸಾಕಳಕಾಯ್ತಲ್ಲ ನೀನು.
ಅನಿತಾ, ಪ್ಲೀಸ್ ಅರ್ಥ ಮಾಡ್ಕೋ. ಇದು ನಮ್ಮದು ಪ್ಯೂರ್ ಫ್ರೆಂಡ್ಶಿಪ್ ಅಂತ ನಿಂಗೆ ಗೊತ್ತಿಲ್ವಾ? ಹಾಂ, ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ ನೀನು? ಯಾಕೆ ಹಿಂಗೆ ಮಾತಾಡ್ತಾ ಇದೀಯಾ ನೀನು? ಪ್ಲೀಸ್ ಅನಿತಾ, ನೋಡು, ನಾನು ಅಲ್ಲಿ ಏನು ನಡೆದಿದೆ ಅನ್ನೋ ವಿಷಯ ಗೊತ್ತಿಲ್ಲದೆ ಸುಮ್ಮನೆ ನೀನು ಮಾತಾಡಬೇಡ ನೀನು.
ಏನ್ ನಡ್ದಿರೋದು, ಏನ್ ನಡ್ದಿರೋದು ಅಂತ?
ನೋಡು, ನಾನು ಹೇಳೋದು ಅರ್ಥ ಮಾಡ್ಕೊ. ನಾನು ಸ್ವಲ್ಪ ವರ್ಷದಿಂದ, 2 ವರ್ಷದಿಂದ ನಾನು ಬ್ಯಾಂಗ್ಳೂರ್ಗೆ ಹೋಗಿದ್ದೆ. ಆವಾಗ ಹೇಗೋ ಇವರು ಹೋಟ್ಲಿಟ್ಟಿದ್ರು, ಅನಿತಾ, ಸುನೀತಾ ಅಪ್ಪ ಅಮ್ಮ, ಸರಿನಾ? ಆಗ ಅವರು ಇವ್ರ ಮಗಳಿಗೆ ಹುಷಾರಿಲ್ಲ, ಏನೋ ಪ್ರಾಬ್ಲಮ್ ಆಗಿದೆ, ಹಾಗೆ ಹೀಗೆ ಅಂತ ಏನೇನೋ ಹೇಳಿದ್ರು. ಅವಳು ಕೊನೆಯದಾಗಿ ಅವಳು ಜಾಸ್ತಿ ದಿನ ಬದುಕಲ್ಲ, ಅವಳು ಮುತ್ತೈದೆ ಸಾವಬೇಕು, ಅವಳಿಗೆ ಅವಳು ಮದುವೆ ಆಗಬೇಕು ಅಂತ ಅವಳು ಹಂಬಲಿಸ್ತಾ ಇದ್ದಾಳೆ, ಇನ್ನು ಸತ್ತೋಗ್ಬಿಡ್ತಾಳೆ ನನ್ನ ಮಗಳು ಅಂತ ಕಣ್ಣೀರು ಹಾಕೊಂಡು ಬೇಡ್ಕೊಂಡ್ರು. ಅವಳು ಹೇಗೂ ಸತ್ತೋಗ್ತಾಳಲ್ಲ, ಒಂದು ತಾಲಿ ಕಟ್ಬಿಡಪ್ಪ ನೀನು ಅಂತ, ಗೊತ್ತಾ? ಅದಕ್ಕೋಸ್ಕರ ನಾನು ಒಂದು ಹುಡುಗಿ ಸಾಯೋ ಟೈಮಲ್ಲಿ ಅದ್ರೊಳಗೆ ನೆಮ್ಮದಿ ಸಿಗಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ತಾಲಿ ಕಟ್ಟೆ. ಆಮೇಲೆ ಗೊತ್ತಾಯಿತು ಅವ್ರು ಹೇಳಿದ್ದೆಲ್ಲ ಸುಳ್ಳು, ಅವಳಿಗೆ ಮದುವೆ ಮಾಡೋಕ್ಕೆ ಸಲುವಾಗಿ ಆ ಥರ ಹೇಳಿದ್ರು ಅಂತ. ನಿಜವಾಗ್ಲೂ ಅನಿತಾ, ಈ ಥರ ನನಗೆ ಮೋಸ ಮಾಡಿದ್ರು. ದೇವರಣೆಗೂ ನನ್ನ ಮಾತು ನಂಬು ನೀನು. ನಿಂಗೆ ಮೊದಲೇ ಗೊತ್ತು ನಾನು ಎಷ್ಟು ದಾನಸೂರಕರ್ಣ ಅಂತ. ಒಂದು ಒಬ್ರು ಕಾಲಿಲ್ದೋದ್ರು ಕಾಲು ಕೇಳಿದ್ರು ಅಂದ್ಬಿಟ್ಟು ಕಾಲನ್ನೇ ಕತ್ತರಿಸ್ಬಿಟ್ಟು ಕೊಟ್ಟಿದ್ದೀನಿ ನಾನು. ಅಂಥದ್ರಲ್ಲಿ ಇನ್ನೊಂದು ಹುಡುಗಿ ಜೀವನದಲ್ಲಿ ಸಾಯೋ ಟೈಮಲ್ಲಿ ಅದಕ್ಕೆ ಬಾಳಬೇಕು ಅಂತ ಅಂದ್ರೆ ನಾನು ಬೇಡ ಅನ್ನೋಕ್ಕಾಗುತ್ತಾ? ಅವ್ರ ಅಪ್ಪ ಅಮ್ಮ ಮಾಡಿದ ಮೋಸಕ್ಕೆ ಇವತ್ತು ನಾನು ಬಲಿ ಪಶುವಾಗಿ ಕೂತಿದ್ದೀನಿ. ನಿಜವಾಗ್ಲೂ ಅವಳು ಕಂಡ್ರೆ ನನಗೆ ಇಷ್ಟ ಇಲ್ಲ. ನಾನು ಅವ್ಳು ಕೊಟ್ಟರೆ ನಿಜವಾಗ್ಲೂ ನನಗೆ ಇಷ್ಟನೇ ಇಲ್ಲ ನನಗೆ.
ಇಷ್ಟ ಇಲ್ದರೆ ಮಕ್ಳಾಗಿದ್ದದ? ಇಷ್ಟ ಇಲ್ದರೆ ಮಕ್ಳಾಗಿದ್ದದ ಹೇಳು, ನಾನು ಕೇಳಿಲ್ಲ ಅನ್ಕೊಬಿಟ್ಟಿದ್ಯಾ? ಮಗನೂ ಇದ್ದದಂತಲ್ಲ.
ಅದೇ ನನಗೆ ಅನುಮಾನ ಇರೋದು. ನಾನು ಮದುವೆ ಆಗಿಬಿಟ್ಟು ಸ್ವಲ್ಪ ದಿನ ಇದ್ದೇ ಅಲ್ಲಿ. ಅದಾದಮೇಲೆ ನನಗೆ ಬೇಜಾರಾಯಿತು, ಈ ಥರ ಎಲ್ಲ ಸುಳ್ಳು ಹೇಳಿದ್ರಲ್ಲ ಅಂದ್ಬಿಟ್ಟು ನಾನು ಆ ಕಡೆಯಿಂದ ಹೊರಟ್ಬಿಟ್ಟೆ. ನಾನು ಹೇಳಲಿಲ್ಲ, ಕೇಳಲಿಲ್ಲ, ಇದ್ದಕ್ಕಿದ್ದಂಗೆ ಮಾಯ ಆಗಿಬಿಟ್ಟೆ ಅಲ್ಲಿಂದ, ಸರಿನಾ? ಇಷ್ಟೆಲ್ಲ ಆದಮೇಲಿಂದ ಅವರು ಅವಳಿಗೆ ಯಾವ ಥರ ಮಕ್ಕಳಾಯಿತು ಅನ್ನೋದೇ ನನಗೆ ಅನುಮಾನ. ನನಗೆ ನಿಜಕ್ಕೂ ಅವಳು ಯಾರನ್ನೋ ಬೇರೆಯವ್ರನ್ನ ಸೆಟಪ್ ಮಾಡ್ಕೊಂಡಿದ್ದಾಳೆ ಅಂತ ನನಗೆ ಅನುಮಾನ. ಏನಕ್ಕೆ ನನ್ನ ಹತ್ರ ಹಿಂಗೆ ಬಂದು ಹಿಂಗಿದ್ದಾಳೆ ಅನ್ನೋದು ಗೊತ್ತಿಲ್ಲ ಅನಿತಾ. ಪ್ಲೀಸ್ ಅನಿತಾ, ನಾನು ಅರ್ಥ ಮಾಡ್ಕೊ. ನನ್ನ ಪರಿಸ್ಥಿತಿನ ಯಾರೂ ಅರ್ಥ ಮಾಡ್ಕೊಳ್ಳಲ್ಲ. ನಮ್ಮವ್ವ ನೋಡಿದ್ರೆ ಅವಳು ಅವ್ರ ಕಡೆಗೆ ಸಪೋರ್ಟ್ ಕೊಡ್ತಾ ಇದ್ದಾಳೆ. ನೀನು ಈ ಥರ ಅಂದರೆ ನನಗೆ ಇನ್ಯಾರಿದ್ದಾರೆ ನೋಡು. ನಿನ್ನ ನಾನು ಎಷ್ಟು ಇಷ್ಟಪಡ್ತೀನಿ ನಿಂಗೆ ಗೊತ್ತು, ಸ್ನೇಹಿತನಾಗಿ, ಒಳ್ಳೆ ಸ್ನೇಹಿತನಾಗಿ. ಯಾಕೆ ನೋಡು, ನಾನು ನಿನ್ನ ಮದುವೆ ಆಗ್ತೀನಿ ಅಂತ ಹೇಳ್ದ, ನೀನು ಒಂದೇ ಒಂದು ಮಾತು ಹೇಳಿದೆ, ನನಗೆ ಇಷ್ಟ ಇಲ್ಲ, ನಾನು ನನ್ನ ಮದುವೆ ಆಗಲ್ಲ ಅಂತ. ಅದಾದಮೇಲೆ ನಾನು ಸುಮ್ಮನಾಗಿದ್ದೀನಿ ಅಲ್ವಾ? ಆದರೆ ನಿನ್ನ ಕುಟ್ಟು ಮಾತಾಡಲ್ಲ, ನಿನ್ನ ನನ್ನ ಜೊತೆ ಮಾತಾಡಲ್ಲ ಅನ್ನೋ ಕೇಳೋಕ್ಕೆ ನಾನು ಸಹಿಸೋಕ್ಕಾಗಲ್ಲ ಅನಿತಾ. ಪ್ಲೀಸ್ ಅನಿತಾ, ನೀನು ನಾನು ಯಾವತ್ತು ಮಾತಾಡ್ಕೊಂಡು ಚೆನ್ನಾಗಿರ್ಬೇಕು ಅಂತ ಇಷ್ಟಪಡ್ತೀನಿ ಅನಿತಾ. ಪ್ಲೀಸ್ ಅರ್ಥ ಮಾಡ್ಕೊ ನೀನು. ಯಾಕೆ ನಾನು ಅರ್ಥ ಮಾಡ್ಕೋತಿಲ್ಲ ಅನಿತಾ ನೀನು?
ಯಾವ್ದು ನಂಬಬೇಕು ಯಾವ್ದು ಬಿಡ್ಬೇಕು ಒಂದು ಗೊತ್ತಾಗಿಲ್ಲ ಕಣಪ್ಪ. ನನಗಂತೂ ತಲೆ ಕೆಟ್ಟೋದಂಗಾಗದೆ. ಅಲ್ಲ, ಪಾಪ ಅವಳು ನೋಡಿದ್ರೆ ಅನ್ಸಕ್ಕಿಲ್ಲ, ನಿನ್ನ ಮಗನೇ ಬಿಡೋದು, ಸುಮ್ಮನೆ ಕಿಲ್ದವ್ದೆಲ್ಲ ಹೇಳಿ.
ಇಲ್ಲ ಅನಿತಾ, ಪ್ಲೀಸ್ ಅನಿತಾ, ಯಾಕೆ ಅನಿತಾ, ಯಾಕೆ ನನ್ನ ಯಾರೂ ಅರ್ಥ ಮಾಡ್ಕೊಳ್ತಾ ಇಲ್ಲ? ಅದಕ್ಕೇ ಅವಳು ಕಂಡ್ರೆ ನನಗೆ ಇಷ್ಟ ಇಲ್ಲ. ನಾನು ಬಂದು ಆಲೇ 2 ವರ್ಷ ಆಗಿದೆ. ಇವಾಗ ಮಗು ಕರ್ಕೊ ಬಂದುಬಿಟ್ರೆ ಅದು ನನ್ನ ಮಗುನೇ ಅಂತ ನಾನು ಹೇಗೆ ಅನ್ಕೊಳ್ಳಿ, ಹೇಗೆ ಅನ್ಕೊಳ್ಳಿ ಅನಿತಾ? ಪ್ಲೀಸ್ ಅನಿತಾ, ನೀನೇ ಅರ್ಥ ಮಾಡ್ಕೊ ನನ್ನ.
ನೋಡು, ಏನು ನಡ್ದದೆ ಏನು ಬಿಟ್ಟದೆ ಅನ್ನೋದು ನಿನಗೆ ಗೊತ್ತು ಅಷ್ಟೇ, ನನಗೇನು ಗೊತ್ತು? ಸರಿ ಬಿಡು, ನನಗೇನು ನಿನ್ನ ಜೀವನ ನಿನ್ನ ಇಷ್ಟ, ನನಗೇನು ಏನಾರು ಮಾಡ್ಕೊ, ನಾನೇನು ಹೇಳಕ್ಕಿಲ್ಲ ನಾನು.
ಪ್ಲೀಸ್ ಅನಿತಾ, ಹಾಗಂತ ಮಾತ್ರ ಹೇಳ್ಬೇಡ ನೀನು. ನೀನು ಒಳ್ಳೆ ನನ್ನ ಪ್ರಾಣ ಸ್ನೇಹಿತೆ. ನಿನ್ನ ಬಿಟ್ಟು ನನಗೆ ಫೀಲಿಂಗ್ಸ್ಗೆ ಶೇರ್ ಮಾಡ್ಕೊಳ್ಳೋಕೆ ಯಾರೂ ಇಲ್ಲ. ನಮ್ಮಮ್ಮ ಕೇಳ್ತಾರ, ಯಾವಾಗಲೂ ನನ್ನೇ ಕೆಟ್ಟವನು ಮಾಡ್ತಾರೆ, ಯಾವಾಗಲೂ ನಾನೇ ಕೆಟ್ಟವನು. ನನ್ನ ಎಷ್ಟು ಚೀಫಾಗಿ ನೋಡ್ತಾ ಇದ್ದಾರೆ ಗೊತ್ತಾ?
ಓ ಏನಪ್ಪ, ನನಗಂತ ದೇವ್ರಣೆಗೂ ಅದೇನೋ ಅಂತ ಅರ್ಥ ಆಯ್ಕಿಲ್ಲ, ಬೇಜಾರು ಮಾಡ್ಕೋಬೇಡ ನೀನು ಹಿಂಗಂತಳಲ್ಲ ಅಂತ. ಏನೋ ಆಗಿದ್ದಾಯ್ತು ಹೋಗಿದ್ದೋಯ್ತು, ಪಾಪ ಮದುವೆ ಆಗಿದೆಯಾ, ಇನ್ಮೇಲೆ ಚೆನ್ನಾಗಿರುವ ಅಷ್ಟೇ, ಇನ್ನೇನು ನಾನು ಇನ್ನೇನು ಹೇಳಂಗಿದ್ದದು?
ನೋಡು ಅನಿತಾ, ನನ್ನ ಪ್ರಾಣ ಇಲ್ಲೇ ಹೋದ್ರು ಅಷ್ಟೇ. ನಾನಂತೂ ಅವಳನ್ನ ಹೆಂಡತಿ ಅಂತ ಸ್ವೀಕಾರ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನನಗೆ ಇಷ್ಟ ಇಲ್ಲ ಅವಳು.
ಹಂಗೆ ಅನ್ಕೊಂಡು ಜೀವನ ಹಾಳು ಮಾಡ್ಕೊಂಡು ನನಗೇನು ಹೇಳಿ ನೀನು ಹೇಳಿದ ಮತ್ತೆ ಕೇಳಿಲ್ಲ ಅಂದಮೇಲೆ ನಾವೇನು ಮಾಡೋಕ್ಕಾಗಿಲ್ಲ. ಸರಿ ಇಲ್ಲಿಂದ ಹೋಗು, ನಮ್ಮ ಅಪ್ಪ ನೋಡಿದ್ರೆ ಬೈತದೆ.
ಓಹೋ, ಏನಪ್ಪ ಏನಿಲ್ಲ ನಿನ್ ಕೆಲಸ?
ಏನಿಲ್ಲ ಯಜಮಾನ್ರೆ, ಅದು ಏನೋ ಕೇಳಬೇಕಾಗಿತ್ತು, ಅದಕ್ಕೆ ಬಂದಿದೆ.
ಎಷ್ಟ್ ಸತಿ ಹೇಳ್ಬೇಕು ನಿನಗೆ? ಒಂದ್ ಸತಿ ಹೇಳಿದ್ರೆ ಅರ್ಥ ಆಕಿಲ್ವಾ? ಅಯ್ಯೇ, ವಯಸ್ಸಾಗಿರೋ ಹೆಣ್ಮಕ್ಳು ಬಿಟ್ಟು ಏನ್ ಮಾತು ನಿಮ್ಗೆ? ಆ ಕೈಗೆ ಬಂದಿರೋ ಹೆಣ್ಮಕ್ಳು ಮನೇಲಿ ಮಡಿಕೊಂಡ್ ನಾವು ನಮ್ಗೆ ಗೊತ್ತಾ ಕಷ್ಟ ಏನು ಅಂತ. ನೋಡಪ್ಪ, ಅವಳಿಗೆ ಗಂಡ ಪಣ್ಣರ್ ಬರ್ತಾ ಇರ್ತಾರೆ, ನೀನ್ ಹಿಂಗ್ ಬಂದು ಮಾತಾಡ್ಸ್ಕೊಂಡ್ ಗೀತಾಡ್ಸ್ಕೊಂಡ್ ಹೋಗೋದು ಸರ್ ಬರಕಿಲ್ಲ. ಎಷ್ಟ್ ಸತಿ ಹೇಳ್ಬೇಕು? ಬರ್ಬೇಕಾ ನಿಮ್ ಭಾವಂತಕ್ಕೆ?
ಅಯ್ಯೋ, ನಿಮ್ದು ಅಮ್ಮಯ್ಯ ಹಂಗೆ ಬೇರೆ ಮಾಡಿಬಿಟ್ಟಿರಾ ನೋಡಿ. ದಯವಿಟ್ಟು ನೀವು ತಪ್ಪು ತಿಳ್ಕೊಬೇಡಿ ನೀವು, ನಾನು ಆ ಥರ ಅಲ್ಲ.
ಏನ್ ಆ ಥರ ಅಲ್ಲ? ಅವೆಲ್ಲ ಚಂದ ಇಲ್ಲ ಕಣಪ್ಪ, ನೀನು ಅರ್ಥ ಮಾಡ್ಕೋಬೇಕು. ಅವೆಲ್ಲ ಲಕ್ಷಣ ಅಲ್ಲ. ಓ, ಏನ್ ಅನ್ಕೊಬಿಟ್ಟಿದೀಯೇ? ಜೀವನ ಬಹಳ ಕಷ್ಟ ಅದೇ, ಹುಷಾರು.
ಅದು ಏನಿಲ್ಲ, ಮಾತಾಡ್ಸ್ಕೊ ಹೋಗೋಣ ಅಂತ ಬಂದೆ ಅಷ್ಟೇ. ಸರಿ, ನಾನು ಹೋಗ್ತೀನಿ ಬಿಡಿ.
ಏನಿದು? ಅವೇ ಅವ್ನ್ ಕುಟ್ಟೇನ್ ಮಾತು ನಿಮ್ಗೆ?
ಅಯ್ಯೋ ನಾನು ಬಾ ಅಂದಿದ್ನಪ್ಪ, ಅವನೇ ಬಂದವನೇ.
ಮಗ, ನಾನು ಹೇಳ್ತೀನಿ ಕೇಳು, ತಪ್ಪು ಕೆಲಸ ಮಾಡ್ಕೊತಾ ಇದೀನಿ ನೀನು. ಇವ್ನ್ ಕುಟ ಜಾಸ್ತಿ ಮಾತಾಡಬೇಡ. ಮೊದ್ಲೇ ಪೋಲಿ ಬಡೇದ ಅದೆಲ್ಲ ಬೆಣ್ಣ ಕಟ್ಕೊಬಿಟ್ಟು ಮೋಸ ಮಾಡಿ ಬಂದ್ಬಿಟ್ಟಿತ್ತಂತೆ. ಬಂದದೆ ಬೆಣ್ಣು, ಗೊತ್ತಾ ವಿಷಯ? ದರ್ದ್ರ ಬಡೇದ ಇಲ್ದೋದ ಅಂತ ಹೇಳ್ಬಿಟ್ಟು ಅದ್ ನನ್ನ ಅನಾಥ ಹಂಗೆ ಹಿಂಗೆ ಅಂತ ಏನೇನು ಹೇಳ್ಬಿಟ್ಟು ಮದುವೆ ಆಗಿದ್ನಂತೆ. ಈಗ ಬಂದು ಇಲ್ಲೇ ಅದೇ ಬೆಣ್ಣು ಸರಿಲ್ಲ. ಗಂಡಕ್ಕೆ ಕೊಟ್ಟು ಮಾತಾಡೋದು ಸರಿಯಾ ನೀನು? ಹೋಗಿ ಸುಮ್ಮನೆ ಒಳಕ್ಕೆ ಅದೇನು ಭಾಗ ಮಾಡಕ್ ಹೋಗಿ ಅಲ್ಲಿ ಗಂಡವ್ರು ಬರ್ತೀವಿ ಅನ್ನೋರೆ ಓದ್ಲಂತ ರೆಡಿ ಆಗ್ಬಿಡು. ಅಲ್ಲ ಹಂಗೆ ಹಿಂಗೆ ಅನ್ನಂಗಿಲ್ಲ. ಹಾ ಹೇಳು, ಮದುವೆ ಆಯ್ತು ತಾನೆ? ಆಮೇಲೆ ಹಂಗೆ ಹಿಂಗೆ ಪ್ರೀತಿ ಪ್ರೇಮ ಅನ್ನೋದೇನು ಇದ್ದಿದ್ರೆ ಈಗಲೇ ಹೇಳ್ಬಿಡು. ಆಮೇಲೆ ನಾಳೆ ದಿವಸಕ್ಕೆ ಕರ್ಸದ್ಮೇಲೆ ನೀನು ಹಂಗೆ ಹಿಂಗೆ ಅನ್ನಂಗಿಲ್ಲ.
ಅಪ್ಪ, ಹಂಗ ನಿನ್ನ ಮಗಳ ಮೇಲೆ ನಿಂಗೆ ನಂಬಿಕೆನೇ ಇಲ್ವಾ? ನಾನು ಯಾವ ಪ್ರೀತಿ ಪ್ರೇಮ ಯಾವುದೂ ಇಲ್ಲ, ಯಾವ ಬದನೆಕಾಯೂ ಇಲ್ಲ, ಸರಿಯಾ? ನಾನು ಮದುವೆ ಮಾಡ್ಕೊತೀನಿ ಬಿಡು.
ಸರಿ ಆಯ್ತು, ಅದಕ್ಕೆ ಕಣವ ನಾಳೆ ದಿವಸಕ್ಕೆ ಗಂಡವ್ರು ಬಂದ್ಮೇಲೆ ಹಂಗೆ ಹಿಂಗೆ ಅನ್ಬಿಟ್ಟು ನಮ್ಮ ಮಾನ ಮರೋದಿ ಹೋಗೋದ್ ಬೇಡವಲ್ಲ, ಅದಕ್ಕೆ ಮುಂದಾಗೆ ಕೇಳ್ಕೊತಿರೋದು. ಹಂಗೆ ಯಾರನ್ನಾರು ಮನ್ಸಲ್ಲಿ ಮಡಿಕೊಂಡಿದ್ರೆ ಹೇಳ್ಬಿಡು, ನಿನ್ ಕರ್ಮ ಅನ್ಭವಿಸೋಗ್ಬಿಟ್ಟು ಕಟ್ಟಿ ಕಳಿಸ್ತೀವಿ.
ಯಾಕಪ್ಪ ಇಷ್ಟೊಂದು ಕಠಿಣವಾಗಿ ಮಾತಾಡಿಯ ನೀನು? ನಾನು ಅಂತೆ ಬುದ್ಧಿ ಕಲ್ತಿದ್ದೆ ನಾನು, ಹಂಗ ನಿನ್ನ ಮಗಳ ಮೇಲೆ ನಿಂಗೆ ನಂಬಿಕೆನೇ ಇಲ್ವಾ?
ನಂಬಿಕೆ ಪ್ರಶ್ನೆ ಅಲ್ಲ ಕಣವ, ನಿನ್ ನಂಬೋದು ನಿನ್ ವಯಸ್ಸು ನಂಬಕ್ಕಾಕಿಲ್ಲ, ಅದಕ್ಕೆ ಹೇಳ್ತಾ ಇರೋದು. ನೋಡು, ಯಾವ ಹೆಂಗಾರಲ್ಲಿ ಮೊದ್ಲು ಬಡೇದನ್ನ ಮನೆ ತಗ ಬರ್ಬೇಡ ಅಂತ ಹೇಳು. ನೋಡಿದಾರ ಏನನ್ನಕ್ಕಿಲ್ಲ.
ತಪ್ಪು ತಿಳ್ಕೊಳಕಿಲ್ವಾ? ಏನು ಸ್ನೇಹ ಗಂಡ್ ಮಕ್ಳು ಕುಟೆ? ಆ ಯಾವ ಸ್ನೇಹ? ಏನ್ ಮಾಡಕ್ಕೆ ಆಮೇಲೆ ನಿನ್ಗೆ? ನಿನ್ ಗಂಡಿದಾಗ್ಲೂ ಹಿಂಗ್ ಬಂದಾಗ ಹೆಂಗ ಅನ್ಸದ್ ಹೇಳು? ಸರಿ ಅನ್ಸದ ಅದು? ಎಲ್ಲ ಸರಿಲ್ಲ. ಮದ್ವೆ ಆದ್ಕೆ ಅವನು ಮಾತ್ಬಿಟ್ಬಿಡು, ಹೆಂಗಾರ ಮಾಡಿ ನಾವೇ ತಕೊಂಡು.
ಅಲ್ಲ ಕಣಪ್ಪ, ಅವನೇನು ತಪ್ಪು ಮಾತಾಡಿದ್ರೆ ನಾವು ಏನೋ ಜಗಳ ಮಾಡ್ಬೋದು ಕಣಪ್ಪ. ಅವ್ನು ಯಾವತ್ತೂ ತಪ್ಪಾಗಿ ನೋಡಿಲ್ಲ ನಮ್ಮನ್ನ.
ಅಂತ ಮಳ್ಳು ಬಡ್ಡೆಕಲ್ ನಂಬಕ್ಕಾಗಲ್ಲ ಹೋಗು. ಹಂಗನ್ನದಾಗಿರ ಅವ್ನು ಸಾಚನದಾಗಿದ್ರೆ ಕಟ್ಕೊಂಡಿರೋ ಎತ್ತೆ ಬಿಟ್ಬಿಟ್ಟು ಬಂದು ನಾಟಕ ಆಡ್ಕೊ ಬರ್ತಿದ್ನ ಇಲ್ಲಿಗೆ ಹೇಳು. ಓ, ನೀನು ಸರಿಯಾಗಿ ಹೇಳ್ತಾ ಇದೀಯ. ಬೆಂಗಳೂರಲ್ಲಿ ಮದ್ವೆ ಮಾಡ್ಕೊಂಡು ಮೋಸ ಮಾಡ್ಬಿಟ್ಟು ಬಂದಿದ್ದಂತೆ ಕಣವ, ಹೆಣ್ಣು ಬಂದದೆ ಗೊತ್ತಾ? ಈ ನನ್ ಮಗ ಮಳ್ಳು ನನ್ ಮಗ, ನಮ್ನೇ ಬೇಡ ಇವನ. ಏನ್ ಈ ನಮ್ಮ ಅಪ್ಪ ಏನಂತ ಈ ನನ್ನ ಮಗ ಸರಿಲ್ಲ, ಅವ್ನ್ ಕಣ್ಣು ನೋಡ್ವೇ ಸರಿಲ್ಲ. ಆದಷ್ಟು ಬೇಗ ಮಾತು ಬಿಡುಡು ಒಳ್ಳೇದ್ ನೀನು. ನಳಿಕೆ ಒತ್ಲಂತೆ ಗಂಡರ್ ಬರ್ತಾರೆ, ರೆಡಿ ಆಗ್ಬಿಡು.
ಹ್ಞೂ ಸರಿ ಆಯಿತು ಬಿಡಪ್ಪ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.